ನಮಸ್ಕಾರ, ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲ್ಕಣಿ. ವೀಕ್ಷಕರೇ, ಬಾಹ್ಯಾಕಾಶದಿಂದ ಭೂಮಿಗೆ ಧರೆಗಿಳಿದಂತಹ sunita williams ಕುರಿತಾಗಿ ಭಾರತದಾದ್ಯಂತ ಸಾಕಷ್ಟು ಮೆಚ್ಚುಗೆ, ಹೆಮ್ಮೆಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಈಗ ಸದ್ಯಕ್ಕೆ ಕಾಡ್ತಾ ಇರುವಂತಹ ಪ್ರಶ್ನೆ ಏನು ಅಂತಂದ್ರೆ, ನೋಡಿ, ಇನ್ನೂರ ಎಂಬತ್ತ ಆರು ದಿನಗಳು ಬಾಹ್ಯಾಕಾಶದಲ್ಲೇ sunita williams ಮತ್ತೆ ಅವರ ತಂಡ ಇತ್ತಲ್ಲ, ಎಲ್ಲಿದ್ರವ್ರು, ಅವ್ರು ಏನ್ ಮಾಡ್ತಾ ಇದ್ರು, ಮತ್ತೆ ಅವರ ದಿನಚರಿ ಕೆಲಸ ಹೇಗಿರ್ತಿತ್ತು, ಅವ್ರು ಊಟ ಹೇಗ್ ಮಾಡ್ತಾ ಇದ್ರು, ಮತ್ತೆ ದಿನನಿತ್ಯದ ಕರ್ಮಗಳನ್ನ ಯಾವ ರೀತಿಯಾಗಿ ಮಾಡ್ತಾ ಇದ್ರು, ಸೊ ಈ ಎಲ್ಲ ಪ್ರಶ್ನೆಗಳು ಕೂಡ ಹುಟ್ಕೊಳ್ಳುತ್ತೆ. ಅದರ ಜೊತೆಗೆ sunita williams ತಂಡ ಭೂಮಿಯಿಂದ ಬಾಹ್ಯಾಕಾಶಕ್ಕೆ ಹಾರಿದ್ದು ಈ ಬೋಯಿಂಗ್ ಸ್ಟಾರ್ಲೈನ್ ಎಂಬ ನೌಕೆ ಮೂಲಕ. ಆದ್ರೆ ಅಲ್ಲಿ ಆಗಿರುವಂತಹ ಈ ಒಂದು ತಾಂತ್ರಿಕ ಸಮಸ್ಯೆಯಿಂದಾಗಿ ಈ ಬೋಯಿಂಗ್ ಸ್ಟಾರ್ಲೈನ್ ಆ ಈ ಒಂದು sunita williams ತಂಡವನ್ನ ಅಲ್ಲೇ ಇರಿಸಿ ಈ ಒಂದು ನೌಕೆ ಮಾತ್ರ ಭೂಮಿಗೆ ಬಂತು. ನಂತರ ಎಲಾನ್ ಮಸ್ಕ್ ಅವರ ಡ್ರ್ಯಾಗನ್ ಈ sunita williams ತಂಡವನ್ನ ಬಾಹ್ಯಾಕಾಶದಿಂದ ಭೂಮಿಗೆ ಕರೆದುಕೊಂಡು ಬಂದು ಯಶಸ್ವಿಯಾಗಿ ಅವರನ್ನ ಭೂಮಿಗೆ ಇಳಿಸುವ ಒಂದು ಪ್ರಯತ್ನವನ್ನ ಮಾಡ್ತು. ಸೊ ಈ ಎಲ್ಲ ಪ್ರಶ್ನೆಗಳು ಕಾಡುತ್ತೆ. ನೋಡಿ, ಈಗ ನಾವು ಒಂದು ವಾಹನದಿಂದ ಇನ್ನೊಂದು ವಾಹನಕ್ಕೆ ಟ್ರಾನ್ಸ್ಫರ್ ಆಗ್ಬೇಕು ಅಂತಂದ್ರೆ ನಾವು ಇಳಿದು ಬಿಟ್ಟು ಆ ಇನ್ನೊಂದು ವಾಹನವನ್ನ ಹತ್ಕೊಳ್ಳೋದು, ಇದು ಗೊತ್ತಿರೋ ವಿಚಾರ. ಈಗ ಈ ಬಾಹ್ಯಾಕಾಶದಲ್ಲಿ ಇವರು ಬೋಯಿಂಗ್ ಸ್ಟಾರ್ಲೈನ್ ನಿಂದ ಈ ಡ್ರ್ಯಾಗನ್ಗೆ ಇವರು ಟ್ರಾನ್ಸ್ಫರ್ ಆಗಿದ್ದು ಹೇಗೆ, ಮತ್ತೆ ಅವರು I S S ನಲ್ಲಿ ಇದ್ರು ಅಂತ ಹೇಳಿದ್ದೆ, ಸೊ ಅದು ಹೇಗಿರತ್ತೆ, ಅಲ್ಲಿರುವಂತ ಜೀವನ ಹೇಗಿರತ್ತೆ, ಒಂದ್ ರೀತಿ ಬಾಹ್ಯಾಕಾಶದ ಲೋಕ ಯಾವ ರೀತಿಯಾಗಿ ಇರತ್ತೆ. ಸೊ ಈ ಒಂದು ವಿಡಿಯೋದಲ್ಲಿ ಆ ಲೋಕದ ಪರಿಚಯವನ್ನ ಮಾಡಿಕೊಡುವ ಒಂದು ಸಣ್ಣ ಒಂದು ಪ್ರಯತ್ನ ನಾನು ಮಾಡ್ತಾ ಇದ್ದೀನಿ. ಅದರ ಜೊತೆಗೆ sunita williams ಅವರು ಅಲ್ಲಿ ಏನ್ ಊಟ ಮಾಡ್ತಾ ಇದ್ರು, ಮತ್ತೆ ಅವ್ರ ನಿದ್ರೆ ಹೇಗ್ ಮಾಡ್ತಾ ಇದ್ರು, ಸ್ನಾನವನ್ನ ಹೇಗ್ ಮಾಡ್ತಾ ಇದ್ರು, ಮತ್ತೆ ನಿತ್ಯ ಕರ್ಮಗಳನ್ನ ಹೇಗ್ ಮಾಡ್ತಾ ಇದ್ರು ಅಂತಂದ್ರೆ ಟಾಯ್ಲೆಟ್ ಮಾಡೋದಾಗಿರ್ಬೋದು, ಮತ್ತೆ ಯೂರಿನ್ ಪಾಸ್ ಮಾಡೋದಾಗಿರ್ಬೋದು. ಸೊ ಇದೆಲ್ಲದರ ಇನ್ ಡೀಟೇಲ್ ಮಾಹಿತಿಯನ್ನ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಹಾಗಾಗಿ ವಿಡಿಯೋನ ಅಂತ್ಯದವರೆಗೂ ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಾಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮೊದಲದಾಗಿ ನಾವು ಈ ಒಂದು ಸಣ್ಣ ಮಾಹಿತಿಯನ್ನ ಅರ್ಥ ಮಾಡ್ಕೊಳ್ಳೇಬೇಕು. sunita williams ಅವರು ನಮ್ಮ ಭಾರತೀಯವರು, ನಮ್ಮ ಭಾರತೀಯ ಮಹಿಳೆ ಇವತ್ತು ಗಗನಯಾನವನ್ನ ಮಾಡಿ, ಅದರಲ್ಲೂ ಮೂರ್ ಮೂರ್ ಬಾರಿ ಅವರು ಗಗನಯಾನವನ್ನ ಪೂರೈಸಿದ್ದಾರೆ. ಸಕ್ಸಸ್ಫುಲ್ ಆಗಿ ಇವತ್ತು ಭೂಮಿಗೆ ಆ, ಬಂದಿಳಿದಿರುವಂತದ್ದು. ಬಟ್ ಈ ಮೂವರು ಬಾರಿ ಅವರು ಆ ಸಕ್ಸಸ್ಫುಲ್ ಆಗಿ ಗಗನಯಾನವನ್ನ ಮಾಡಿ ಬಾಹ್ಯಾಕಾಶದಲ್ಲಿ ಅಧ್ಯಯನ ಮಾಡಿ ಬಂದಿರೋದಿದೆ ಅಲ್ಲ, ಸೊ ಇದು ನಮ್ಮ ಭಾರತೀಯರಿಗೆ ಹೆಮ್ಮೆಯ ವಿಚಾರ. ಈ ಕಾಡು ಒಂದು ಪ್ರಶ್ನೆ ಅಂತಂದ್ರೆ, ಭಾರತದವರು ಅಂತ ಹೇಳಿದ್ರೆ ಭಾರತದ ಯಾವ ಒಂದು ಸ್ಟೇಟ್ನವರು, ಯಾವ ಒಂದು ಜಿಲ್ಲೆಯವರು ಅಂತ ಕೇಳಿದಾಗ ಗುಜರಾತ್ನ ಜಲಾಸನ್ ಜಿಲ್ಲೆಯವರು. ಸೊ ಹೀಗಾಗಿ ಭಾರತೀಯರಿಗೆ ಈಗ ಗಗನಯಾನವನ್ನ ಯಶಸ್ವಿಯಾಗಿ ಮುಗಿಸಿಕೊಂಡು ಬಂದಿರುವಂತ sunita williams ಅವರ ಒಂದು ಸಾಧನೆ ಹೆಮ್ಮೆ ತಂದುಕೊಟ್ಟಿದೆ. ಜೂನ್ ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ತಾರೀಕು ಸುನೀತಾ ಮತ್ತು ಬೂಚ್ ಅವರು ಬೋಯಿಂಗ್ ಸ್ಟಾರ್ಲೈನ್ ಮೂಲಕ ಅವರು ಬಾಹ್ಯಾಕಾಶಕ್ಕೆ ಹೋಗ್ತಾರೆ. ಅದೆಲ್ಲರಿಗೂ ಕೂಡ ಗೊತ್ತಿರುವ ವಿಚಾರ. ಅಂದ್ರೆ ಎಂಟು ದಿನಗಳ ಒಂದು ಪ್ಲಾನ್ ಮಾತ್ರ ಮಾಡ್ಕೊಂಡು ಹೋಗಿರುವಂತಹ sunita williams ಮತ್ತೆ ಆ ತಂಡ ಬಟ್ ಎಂಟು ದಿನ ಮುಗಿದ ನಂತರ ವಾಪಸ್ ಬರ್ಬೇಕಲ್ಲ, ಬೋಯಿಂಗ್ ಸ್ಟಾರ್ ಲೈನ್ ಮೂಲಕವೇ ಅವರು ಮತ್ತೆ ಭೂಮಿಗೆ ಬರಬೇಕು. ಆದ್ರೆ ಏನಾಗುತ್ತೆ ಅಂತಂದ್ರೆ ತಾಂತ್ರಿಕ ದೋಷ ಆಗುತ್ತೆ, ಹೀಲಿಯಂ ಸೋರಿಕೆ ಆಗುತ್ತೆ ಅನ್ನೋ ಒಂದು ಮಾಹಿತಿ. ಈ ಹೀಲಿಯಂ ಸೋರಿಕೆ ಆದ್ರೆ ಏನಾಗುತ್ತೆ ಅಂತಂದ್ರೆ ನೋಡಿ, ಈ ಬೋಯಿಂಗ್ ಸ್ಟಾರ್ ಲೈನ್ ಇದೆಯಲ್ಲ, ಈಗ ಬಾಹ್ಯಾಕಾಶಕ್ಕೆ ಸುನಿತಾ ವಿಲಿಯಮ್ಸ್ ತಂಡವನ್ನ ಕರೆದುಕೊಂಡು ಹೋಗುವಲ್ಲಿ ಯಶಸ್ವಿ ಆಯ್ತು, ಯಾವುದೇ ರೀತಿಯಾದಂತ ಅಡೆತಡೆ ಆಗ್ಲಿಲ್ಲ, ಸರಿಯಾದ ಒಂದು ಕ್ರಮದಲ್ಲಿ ಕರೆದುಕೊಂಡು ಹೋಯ್ತು. ಆದ್ರೆ ಅದು ಹಿಂದಿರುಗಿ ಬರಬೇಕು ಅಂತ ಅಂದ್ರೆ ನೋಡಿ, ಅಲ್ಲಿ ಹೀಲಿಯಂ ಸೋರಿಕೆ ಆಗ್ತಾ ಇತ್ತಂತೆ. ಸೊ ಹೀಗಾಗಿ ಅದು ಮೂಮೆಂಟ್ ಆಗ್ಲಿಕ್ಕೂ ಕೂಡ ಕಷ್ಟ ಆಗತ್ತೆ. ಆಗ ನಾಸಾ ಧೈರ್ಯ ಮಾಡ್ಲಿಲ್ಲ, ಆ ಒಂದು ಬೋಯಿಂಗ್ ಸ್ಟಾರ್ ಲೈನ್ ಮೂಲಕವೇ ಭೂಮಿಗೆ ಸುನಿತಾ ವಿಲಿಯಮ್ಸ್ ತಂಡವನ್ನ ವಾಪಸ್ ಕರೆಸ್ಕೊಳ್ಬೇಕು ಅಂತ ಹೇಳಿ. ಸೊ ಹೀಗಾಗಿ ಏನ್ ಮಾಡ್ತಾರಂತಂದ್ರೆ I S S ನಲ್ಲಿಗೆ ಇನ್ನೂರ ಎಂಬತ್ತಾರು ದಿನಗಳ ಕಾಲ sunita williams ತಂಡ ಅಲ್ಲೇ ಇರ್ತಾರೆ. ಹಾಗಾದ್ರೆ ಈ I S S ಅಂದ್ರೆ ಏನು ಅಂತ ಕೇಳಿದ್ರೆ ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನ್ ಅಂತಂದ್ರೆ ಇಲ್ಲಿ ಆ ನಾವು ಬಾಹ್ಯಾಕಾಶಕ್ಕೆ ಹೋದಾಗ ಬಾಹ್ಯಾಕಾಶದಲ್ಲಿ ಇರುವಂತಹ ನಿಲ್ದಾಣ ಅಂತಂದ್ರೆ ನಾವೇ ಮನುಷ್ಯರೇ ಅಲ್ಲೊಂದು ಬಾಹ್ಯಾಕಾಶದಲ್ಲಿ ಒಂದು ನಿಲ್ದಾಣವನ್ನ ರೂಪಿಸಿರುವಂತದ್ದು. ಯಾಕೆ ಅಂತ ಕೇಳಿದ್ರೆ ಬಾಹ್ಯಾಕಾಶದ ಅಧ್ಯಯನಕ್ಕಾಗಿ, ಖಗೋಳದಲ್ಲಿ ನಡೀತಾ ಇರುವಂತಹ ವಿಸ್ಮಯಗಳ ಅಧ್ಯಯನ ಮಾಡ್ಲಿಕ್ಕಾಗಿ ಆ ಒಂದು ಸ್ಟೇಷನ್ ಅನ್ನ ರೂಪಿಸಿರುವಂತದ್ದು. ಸೊ ಹೀಗಾಗಿ ಹೋಗುವಂತಹ ಗಗನಯಾನಿಗಳು ಆ ಬಾಹ್ಯಾಕಾಶದಲ್ಲಿ ಇರಿಸಿರುವಂತಹ ಆ ಸ್ಟೇಷನ್ ಅಲ್ಲಿ ಉಳಿದುಕೊಳ್ತಾರೆ. ನೋಡಿ, ಈ I S S ಹೇಗಿರತ್ತೆ ಅಂತಂದ್ರೆ ನೋಡಿ, ನಾವು ಭೂಮಿ ಮೇಲೆ ಇರುವಂತಹ ಮನುಷ್ಯ ಈಗ ಸಕಲ ರೀತಿಯಾದಂತಹ ಸೌಲಭ್ಯಗಳನ್ನ ಪಡೆದುಕೊಳ್ತಾನೆ. ಯಾವಾಗ ಬೇಕಾವಾಗ ಊಟ ಮಾಡ್ತಾನೆ, ತನಗ್ ಹಸಿವಾದಾಗ ಊಟ ಮಾಡೋದು, ನೀರ್ ಕುಡಿಯೋದು, ಮತ್ತೆ ತನಗ್ ಮಲಗ್ಬೇಕು ಅಂತ ಅಂದ್ರೆ ಮಲಗೋದು, ಮತ್ತೆ ಈ ರೀತಿಯಾದಂತಹ ಕ್ರಿಯೆಗಳು ಆರಾಮಾಗಿ ಸಲೀಸಾಗಿ ನಡೀತಾ ಇರತ್ತೆ. ಮತ್ತೆ ಗುರುತ್ವಾಕರ್ಷಣೆಯ ಬಲ ಇರತ್ತೆ. ಸೊ ಹಾಗಾಗಿ ಭೂಮಿ ಮೇಲೆ ನಿಲ್ತಾನೆ, ಓಡಾಡ್ತಾನೆ. ಈ ರೀತಿಯಾದಂತ ಚಟುವಟಿಕೆ ಭೂಮಿ ಮೇಲೆ ಇದ್ದಾಗತ್ತೆ. ಬಟ್ ನಾವು ಬಾಹ್ಯಾಕಾಶದ I S S ಬಾಹ್ಯಾಕಾಶದಲ್ಲೇ ಇರುವಂತ ವಿಚಾರವನ್ನ ತೆಗೆದುಕೊಂಡ್ರೆ ಅಲ್ಲಿ ಶೂನ್ಯ ಗುರುತ್ವಾಕರ್ಷಣೆ ಇರುತ್ತೆ. ಸೊ ಮನುಷ್ಯನು ಕೂಡ ಅಲ್ಲಿ ಈ ಹಕ್ಕಿಪಿಕ್ಕಿಗಳಂತೆ ಅವರು ಕೂಡ ಹಾರಾಡ್ತಾ ಇರ್ತಾರೆ. ಯಾಕಂತಂದ್ರೆ ಗುರುತ್ವಾಕರ್ಷಣೆಯ ಬಲ ಇರೋದಿಲ್ಲ, ಮನುಷ್ಯನ ಒಂದು ಭಾರವು ಕೂಡ ಶೂನ್ಯ ಸ್ಥಿತಿಗೆ ತಲುಪಿ ಬಿಟ್ಟಿರುತ್ತೆ. ಸೊ ಶೂನ್ಯ ಸ್ಥಿತಿಯ ಭಾರ ಆಗ್ಬಿಟ್ಟಿರ್ತಾನೆ ಮನುಷ್ಯ. ಸೊ ಹೀಗಾಗಿ ಮನುಷ್ಯನು ಕೂಡ ಹಗೂರವಾಗಿ ಆ ಒಂದು ಗಾಳಿಯಲ್ಲೇ ತೇಲ್ತಾ ಇದ್ದಾನೇನೋ ಆ ರೀತಿಯಾಗಿ ಮನುಷ್ಯನ ಆ ಒಂದು ಜೀವನ ಇರುತ್ತೆ ಅಲ್ಲಿ. ಶೂನ್ಯ ಗುರುತ್ವ ಪರಿಸ್ಥಿತಿಯಲ್ಲಿರುವಂತಹ ಬಾಹ್ಯಾಕಾಶದಲ್ಲಿ ಈ sunita williams ತಂಡ ಸತತ ಇನ್ನೂರ ಎಂಬತ್ತಾರು ದಿನಗಳ ಕಾಲ ಅಲ್ಲಿ ಜೀವಿಸಿ ಅಲ್ಲಿ ಒಂದು ಅನುಭವವನ್ನ ಪಡೆದುಕೊಂಡು, ಅಷ್ಟೇ ಅಲ್ಲ ಅಲ್ಲಿ ಇದ್ರು ಬಂದ್ರು ಅನ್ನೋದಷ್ಟೇ ಅಲ್ಲ, ಅವರು ಇರುವಷ್ಟು ದಿನಗಳ ಕಾಲ ಆ ಒಂದು ಸಮಯವನ್ನು ಕೂಡ ಸರಿಯಾಗಿ ಸದ್ಬಳಕೆಯನ್ನ ಮಾಡಿಕೊಂಡು ಅವರು ಅಧ್ಯಯನವನ್ನ ಮಾಡಿರೋದು, ಕೆಲವೊಂದಿಷ್ಟು ಅಧ್ಯಯನಗಳನ್ನ ಮಾಡಿಕೊಂಡು ಕೂಡ ಬಂದಿದ್ದಾರೆ. ಅವರು ಯಾವ ರೀತಿಯಾಗಿ ಅಲ್ಲಿ ಇರ್ತಿದ್ರು, ಅವರ ದಿನಚರಿ ಹೇಗಿರ್ತಿತ್ತು, ಬನ್ನಿ ನೋಡ್ತಾ ಹೋಗೋಣ. ಬಾಹ್ಯಾಕಾಶದಲ್ಲಿರುವಂತಹ ನಿಲ್ದಾಣ I S S ಭೂಮಿಯ ಸುತ್ತ ಎಷ್ಟು ಬಾರಿ ಪ್ರದಕ್ಷಿಣೆಯನ್ನ ಹಾಕುತ್ತೆ ಅಂತ ಕೇಳಿದ್ರೆ ಹದಿನಾರು ಬಾರಿ ಪ್ರದಕ್ಷಿಣೆ ಹಾಕುತ್ತೆ ಇಪ್ಪತ್ನಾಲ್ಕು ಗಂಟೆಯ ಒಳಗಡೆ. ಅಂತಂದ್ರೆ ಪ್ರತಿ ತೊಂಬತ್ತು ನಿಮಿಷಕ್ಕೊಮ್ಮೆ ಇದು ಪ್ರದಕ್ಷಿಣೆಯನ್ನ ಹಾಕ್ತಾನೆ ಇರುತ್ತೆ. ಅಂತಂದ್ರೆ ತೊಂಬತ್ತು ನಿಮಿಷಕ್ಕೆ ಒಂದು ಪ್ರದಕ್ಷಿಣೆಯನ್ನ ಆ ಮುಗಿಸುವಂತದ್ದು. ಸೊ ಈ ರೀತಿಯಾಗಿ ತನ್ನ ಕೆಲಸವನ್ನ ಮಾಡ್ತಾನೆ ಇರುತ್ತೆ. ಸೊ ನೋಡಿ, ಆ ಸಂದರ್ಭದಲ್ಲಿ ಇವ್ರಿಗೆ ಹದಿನಾರು ಬಾರಿ ಇವರಿಗೆ ಸೂರ್ಯೋದಯ ಆಗತ್ತೆ, ಹದಿನಾರು ಬಾರಿ ಇವ್ರಿಗೆ ಸೂರ್ಯಾಸ್ತ ಆಗತ್ತೆ. ಸೊ ಈ ಒಂದು ಅನುಭವವನ್ನ sunita williams ತಂಡ ಅನುಭವಿಸಿದ್ದಾರೆ. ನೋಡಿ, ಇವ್ರಿಗೆ ಹದಿನಾರು ಬಾರಿ ಸೂರ್ಯಾಸ್ತ, ಹದಿನಾರು ಬಾರಿ ಸೂರ್ಯೋದಯ ಆದ್ರೂನು ಸಹಿತ ಈಗ ನಾವ್ ಹೆಂಗೆ ಇಪ್ಪತ್ನಾಲ್ಕು ಗಂಟೆಗಳ ಆ ಒಂದು ದಿನಚರಿನ ಇಟ್ಕೊಂಡಿದೀವಲ್ಲ, ಆ ಟೈಮಿಂಗ್ಸ್ ನ ಯಾವ ರೀತಿ ಮೇಂಟೈನ್ ಮಾಡ್ತೀವಲ್ಲ, ಸೊ sunita williams ತಂಡವು ಸಹಿತ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಆ ರೀತಿಯಾಗಿನೇ ಅವರು ಕೆಲಸವನ್ನ ಮಾಡ್ಕೊಳ್ತಾ ಇದ್ರು. ಈಗ ನಾವ್ ಯಾವ್ದಾದ್ರು ಒಂದು ಊರಿಗೆ ಹೋಗುವಂತ ಸಂದರ್ಭದಲ್ಲಿ ಅಥವಾ ಒಂದ್ ಎರಡು ಮೂರ್ ದಿನ ನಾವೇನೋ ಒಂದು ಟ್ರಿಪ್ ಅನ್ನ ನಾವು ಕೈಗೊಂಡಾಗ ನಾವು ನಮಗ್ ಬೇಕಾಗಿರುವಂತಹ ಕೆಲವೊಂದಿಷ್ಟು ವಸ್ತುಗಳನ್ನ, ಆ ಆಹಾರ ತಿಂಡಿಗಳನ್ನ ಹೆಂಗ್ ತೆಗೆದುಕೊಂಡು ಹೋಗ್ತೀವಲ್ಲ, ಸೊ ಇಲ್ಲಿ sunita williams ತಂಡವು ಕೂಡ ಅದೇ ರೀತಿಯಾಗಿ ಆಹಾರ ಪದಾರ್ಥಗಳನ್ನ ತೆಗೆದುಕೊಂಡು ಹೋದ್ರ ಅಲ್ಲಿ ಯಾವ ರೀತಿಯಾಗಿ ಅದನ್ನ ಇಟ್ಕೊಂಡ್ರು ಅಂತ ಈ ಒಂದು ಪ್ರಶ್ನೆ ಬರ್ಬೋದು. ಎಸ್, sunita williams ತಂಡವು ಕೂಡ ಒಂದಿಷ್ಟು ಆಹಾರ ಖಾದ್ಯಗಳನ್ನ ತೆಗೆದುಕೊಂಡು ಹೋಗಿದ್ರು. ಯಾವ ರೀತಿಯಾದಂತ ಆಹಾರ ಅಂತ ಕೇಳಿದ್ರೆ ಇಲ್ಲಿ ಧಾನ್ಯಗಳು, ಮೊಟ್ಟೆ, ಮತ್ತೆ ಓಟ್ಸ್, ಮಾಂಸ, ಹಾಲಿನ ಪುಡಿ ಮತ್ತೆ ಪಿಜ್ಜಾ ಇತ್ಯಾದಿ ಆಹಾರ ಪದಾರ್ಥಗಳನ್ನ ಅವರು ಸೇವನೆ ಮಾಡ್ತಾ ಇದ್ರು. ಅಂತಂದ್ರೆ ಹೆಚ್ಚು ಕಾಲ ಕೆಡದಿರುವಂತ ಆಹಾರ ಪದಾರ್ಥಗಳನ್ನ ಮಾತ್ರ ಇಲ್ಲಿ sunita williams ತಂಡ ಆ ಆಹಾರಗಳನ್ನ ಅವರು ತೆಗೆದುಕೊಂಡು ಹೋಗಿದ್ರು. ನೋಡಿ, ಅದ್ರಲ್ಲಿ ಏನಾದ್ರೂನು ಸ್ವಲ್ಪ ಈಗ ನೀರಿನಂಶ ಇತ್ತು ಅಂತ ಅನ್ಕೊಳ್ಳಿ, ಅದನ್ನ ಒಣಗಿಸಿ ತೆಗೆದುಕೊಂಡು ಹೋಗ್ತಾ ಇದ್ರು. ಕಾರಣ ಇಷ್ಟೇ, ಅಲ್ಲಿ ಹೆಚ್ಚು ದಿನಗಳ ಕಾಲ ಅದನ್ನ ಅವರು ಆ ರೀತಿಯಾಗಿ ಕಾಪಾಡ್ಕೊಂಡು ತಿನ್ಬೇಕಾಗಿರತ್ತೆ. ಮತ್ತೆ ಅದೇನಾದ್ರೂ ಬೇಗ ಕೆಟ್ಟ ಹೋಗ್ಬಿಟ್ರೆ, ಬೂಸ್ಟ್ ಬಂದ್ ಹೋಗ್ಬಿಟ್ರೆ, ಸೊ ಹೀಗಾಗಿ ಒಣಗಿಸಿದ ಆಹಾರವನ್ನ ಅವರು ತೆಗೆದುಕೊಂಡು ಹೋಗ್ತಾ ಇದ್ರು, ಅದನ್ನ ಸೇವಿಸ್ತಾ ಇದ್ರು. ಬಟ್ ಇನ್ನೊಂದು ಹೇಳ್ಬೇಕು ಅಂತಂದ್ರೆ ಅವರು ಆ ಟ್ಯಾಬ್ಲೆಟ್ಗಳ ಮೇಲೆಯೇ ಅವರು ಜೀವನವನ್ನ ಮಾಡ್ತಾರೆ, ಅದೇ ಅವ್ರಿಗೆ ಆಹಾರ ಆಗಿರುತ್ತೆ. ಮತ್ತೆ ಶೌಚಕ್ರಿಯೆ ಅಂತ ಬಂದ್ರೆ ಅವ್ರಿಗೆ ಈ ರೀತಿಯಾದಂತ ಫುಡ್ ತಿನ್ನೋ ಕಾರಣಕ್ಕಾಗಿ ನೋಡಿ, ಈಗ ಒಂದಿಷ್ಟು ಆಹಾರಗಳನ್ನ ಹೇಳದ್ನಲ್ಲ, ಬಹುಶಃ ಗಗನಯಾತ್ರಿಗಳು ಇದನ್ನ ತಗೋ ತೆಗೆದುಕೊಂಡು ಹೋಗ್ತಾರೆ. ಬಟ್ ಏನಂತಂದ್ರೆ ಆಲ್ಮೋಸ್ಟ್ ಗಗನಯಾತ್ರಿಗಳು ಈ ಆಹಾರ ಈ ಒಂದು ಮಾತ್ರೆಗಳ ಮೂಲಕವೇ ಅವರು ಜೀವನವನ್ನ ಮಾಡ್ತಾ ಇರ್ತಾರೆ. ಅವರು ಮಾತ್ರೆಗಳ ಮೇಲೆಯೇ ಜೀವನ ಮಾಡಿರೋ ಕಾರಣಕ್ಕಾಗಿ ಅವ್ರಿಗೆ ಟಾಯ್ಲೆಟ್ ಬರೋದಿಲ್ಲ. ಬಟ್ ಆದ್ರೂನು ಕೂಡ ಆ ಒಂದು ಸ್ಟೇಷನ್ ಅಲ್ಲಿ ಟಾಯ್ಲೆಟ್ ಇದೆ. ಬಟ್ ಅವ್ರು ಅದನ್ನ ಯಾವ ರೀತಿ ಉಪಯೋಗಿಸ್ಕೊಳ್ತಾರೆ ಅಂತಂದ್ರೆ ಯೂರಿನ್ ಪಾಸ್ ಮಾಡ್ಲಿಕ್ಕೆ ಉಪಯೋಗಿಸ್ಕೊಳ್ತಾರೆ. ಬಟ್ ಅವ್ರು ಏನಂತಂದ್ರೆ ಆ ಯೂರಿನ್ ಏನ್ ಮಾಡ್ತಾರೆ, ಅದ್ ಎಲ್ಲ ಹೋಗುತ್ತೆ ಅಂತ ಕೇಳಿದ್ರೆ ಏನಂತಂದ್ರೆ ಆ ಒಂದು ಯೂರಿನ್ ಅನ್ನ ಅವರು ಮತ್ತೆ ಅದನ್ನ ಶೇಖರಣೆ ಮಾಡಿಟ್ಕೊಳ್ತಾರೆ. ಇನ್ನೊಂದು ಪ್ರಮುಖವಾಗಿ ನೀವು ಅರ್ಥ ಮಾಡ್ಕೊಳ್ಬೇಕಾಗಿರುವಂತ ವಿಚಾರ ಏನು ಅಂತಂದ್ರೆ ಆ ಒಂದು ಯೂರಿನ್ ಅನ್ನ ಅವರು ಶೇಖರಿಸಿಕೊಂಡು ಅದನ್ನ ಶುದ್ಧೀಕರಿಸಿ ಕೆಲವೊಂದಿಷ್ಟು ಕೆಲಸಗಳಿಗೆ ಅದನ್ನ ಬಳಕೆಯನ್ನ ಮಾಡ್ತಾರೆ. ಅದರ ಜೊತೆಗೆ ಕೆಲವೊಮ್ಮೆ ಬೇಕಾದಾಗ ಅದೇ ಯೂರಿನ್ ಅನ್ನು ಕೂಡ ಅಂತಂದ್ರೆ ಶುದ್ಧೀಕರಿಸಿದಂತ ಆ ಯೂರಿನ್ ಅನ್ನು ಕೂಡ ಅವರು ಸೇವನೆಯನ್ನ ಮಾಡ್ತಾರಂತೆ, ಕುಡಿತಾರೆ ಅಂತಂತೆ. ಬಟ್ ಈ ಒಂದು ವಿಚಾರವನ್ನ ಕೇಳಿದಾಗ ಅಚ್ಚರಿ ಅನ್ಸುತ್ತೆ. ಬಟ್ ಅಲ್ಲಿ ನೀರಿನ ವ್ಯವಸ್ಥೆ ಅಂತ ಕೇಳಿದಾಗ ಅಲ್ಲಿ ನೀರೇ ಇರೋದಿಲ್ಲಲ್ಲ.
ಬಟ್ ಈ ರೀತಿಯಾದಂತಹ ವ್ಯವಸ್ಥೆಯನ್ನು ಕೂಡ ಮಾಡ್ಕೊಳ್ತಾರೆ ಅನ್ನೋದು ಮಾಹಿತಿ ಇದೆ. ಇನ್ನು ಅವರು ಸ್ನಾನ ಹೇಗ್ ಮಾಡ್ತಾರೆ ಅಂತ ಕೇಳಿದ್ರೆ, ಹೌದು, ಈಗ ಇನ್ನೂರ ಎಂಬತ್ತಾರು ದಿನಗಳ ಕಾಲ ಅವರು ಅಲ್ಲಿ ಇದ್ರು ಅಂತ ಅಂದ್ರೆ ಅವ್ರಿಗೂ ಕೂಡ ಪ್ರತಿದಿನ ಸ್ನಾನ ಬೇಕಾಗಿರತ್ತೆ, ಶುಚಿತ್ವ ಅನ್ನೋದು ಬೇಕಾಗಿರತ್ತೆ. ಈಗ ನಾವು ನಮಗೊಂದು ಬಾತ್ರೂಮ್ ಅಂತ ಇರುತ್ತೆ, ಅಲ್ಲಿ ಹೋಗಿ ಒಂದ್ ಬಕೆಟ್ ಗಟ್ಲೆ ನೀರ್ ತಗೊಂಡ್ ಹೋಗಿ ನಾವು ಸ್ನಾನ ಮಾಡ್ಕೊಂಡ್ ಬರೋದು, ಮತ್ತೆ ಸೋಪ್ ಹಚ್ಕೊಂಡು ಈ ರೀತಿಯಾಗಿ ನಾವು ಸ್ನಾನ ಮಾಡಿ ಶುಚಿತ್ವವಾಗಿ ನಮ್ಮ ದೇಹವನ್ನ ಇಟ್ಕೊಳ್ಳೋದು ಇದು ಸಾಮಾನ್ಯ. ಆದ್ರೆ ಬಾಹ್ಯಾಕಾಶದ ವಿಚಾರಕ್ಕೆ ಅಂತ ಹೋದಾಗ ಅಲ್ಲಿ ನಾವು ಬಕೆಟ್ ಗಟ್ಲೆ ಹೋಗಿ ನೀರ್ ತಗೊಂಡ್ ಹೋಗಿ ನಾವು ಸ್ನಾನ ಮಾಡ್ಕೊಂಡು ಸೋಪ್ ಗೀಪ್ ಎಲ್ಲ ಬಳಕೆ ಮಾಡಿ ಒಳ್ಳೊಳ್ಳೆ ಶಾಂಪೂದಿಂದ ನಾವು ತಲೆ ಸ್ನಾನ ಮಾಡ್ಕೊಂಡ್ ಬರ್ತೀವಿ ಅಂತಂದ್ರೆ ಆಗಲ್ಲ. ತೇವದ ಬಟ್ಟೆ ಅಂತಂದ್ರೆ ಈ ಹಸಿ ಬಟ್ಟೆಯಿಂದ ಅವರು ಮೈಯನ್ನ ಒರೆಸಿಕೊಂಡು ಅವರು ತಮ್ಮ ದೇಹವನ್ನ ಶುಚಿತ್ವವಾಗಿ ಇಟ್ಕೊಳ್ಳೋ ಒಂದು ಪ್ರಯತ್ನವನ್ನ ಮಾಡ್ತಾರೆ. ಸೊ ನಂತರ ಅವ್ರಿಗೆ ಬೆವರು ಬರ್ತಾ ಇರುತ್ತಲ್ಲ, ಸೊ ಆ ಬೆವರನ್ನು ಸಹಿತ ಅವರು ಶೇಖರಿಸಿಟ್ಟಿರ್ತಾರಂತೆ. ಆ ಬೆವರನ್ನು ಕೂಡ ಶೇಖರಿಸಿ ಇಟ್ಟು ಅದನ್ನು ಕೂಡ ಶುದ್ಧೀಕರಿಸಿ ಅದನ್ನು ಕೂಡ ಅವರು ಸೇವನೆ ಮಾಡ್ತಾರೆ. ಮತ್ತೆ ಕೆಲವೊಂದಿಷ್ಟು ಕೆಲಸಗಳಿಗೆ ಅದನ್ನ ಬಳಕೆ ಮಾಡ್ತಾರೆ ಅನ್ನೋ ಒಂದು ಮಾಹಿತಿ ಇದೆ.
ಇನ್ನು ಪ್ರತಿದಿನ ಅವರು ಹಲ್ಲುಜ್ಜುತ್ತಾರ, ಬ್ರಷ್ ಮಾಡ್ತಾರಾ ಅಂತ ಕೇಳಿದ್ರೆ ಎಸ್, ಅವರು ಹಲ್ಲುಜ್ಜುತ್ತಾರೆ, ಬ್ರಷ್ ಮಾಡ್ತಾರೆ, ಅವರು ಹಲ್ಲುಗಳನ್ನ ಕ್ಲೀನ್ ಮಾಡ್ಕೊಳ್ತಾರೆ, ಬಾಯಿ ತೊಳ್ಕೊಳ್ತಾರೆ. ಆದ್ರೆ ಏನ್ ಮಾಡ್ತಾರೆ ಅಂತಂದ್ರೆ ಅವರು ಬ್ರಷ್ ಮಾಡಿದ ಕೂಡಲೇ ಹಂಗೆ ಮತ್ತೆ ನುಂಗ್ಕೊಂಡ್ಬಿಡ್ತಾರಂತೆ. ಅಂತಂದ್ರೆ ಅದನ್ನ ಹೊರಗಡೆ ಉಗಿಯೋದು, ಬಾಯಿ ಕ್ಲೀನ್ ಮಾಡ್ಕೊಳ್ಳೋದು ಈ ತರ ಮಾಡಲ್ಲ. ಬ್ರಷ್ ಮಾಡಿದ ನಂತರ ಮತ್ತೆ ಅದನ್ನ ವಾಪಸ್ ಒಳಗಡೆ ನುಂಗ್ಕೊಂಡ್ಬಿಡ್ತಾರಂತೆ.
ಈಗ ಗುರುತ್ವ ಇಲ್ಲದಿರುವಂತಹ ಆ ಒಂದು ಸ್ಟೇಷನ್ ನಲ್ಲಿ ಅವರು ಯಾವ ರೀತಿಯಾಗಿ ಅಡಿಗೆನ ಮಾಡ್ಕೊಳ್ತಾರೆ, ಇದೊಂದು ಬಹಳ ಪ್ರಮುಖವಾಗಿ ಕಾಡುವಂತ ಪ್ರಶ್ನೆ. ಈಗ ನಮ್ಮ ಮನೆಯಲ್ಲಿ ಸ್ಟೌವ್ ಇರುತ್ತೆ, ಗ್ಯಾಸ್ ಇರುತ್ತೆ, ಮತ್ತೆ ಪಾತ್ರೆಗಳಿರುತ್ತೆ, ಮತ್ತೆ ಬೇಕಾಗಿರುವಂತ ಆಹಾರ ಪದಾರ್ಥಗಳತ್ತೆ, ಅದನ್ನೆಲ್ಲವನ್ನು ಕೂಡ ತಗೊಂಡು ತರ ತರಕಾರಿ ಇತ್ಯಾದಿಗಳ ಸಾಮಗ್ರಿಗಳನ್ನ ಬಳಕೆ ಮಾಡ್ಕೊಂಡು ನಾವು ಅಡಿಗೆ ಮಾಡ್ಕೊಂಡು ಊಟ ಮಾಡ್ತೇವಲ್ವಾ. ಸೊ ಇದೇ ರೀತಿಯಾಗಿ ಆ ಒಂದು I S S station ಅಲ್ಲೂ ಕೂಡ ಇದೇ ರೀತಿ ವ್ಯವಸ್ಥೆ ಇರುತ್ತಾ ಅಂತ ಕೇಳಿದ್ರೆ ಅಲ್ಲಿ ಯಾವುದೇ ರೀತಿಯಾದಂತ ಅಡಿಗೆ ಮನೆ ಮತ್ತೆ ಅಲ್ಲಿ ಅವರು ಆಹಾರವನ್ನ ಬೇಯಿಸ್ಲಿಕ್ಕೆ ಅಲ್ಲಿ ಒಲೆ ಈ ರೀತಿಯಾದಂತದ್ ಯಾವುದೇ ಇರೋದಿಲ್ಲ. ಬಟ್ ನಾನ್ ಹೇಳ್ದಂಗೆ ಈ ಡ್ರೈ ಐಟಮ್ ಅನ್ನೇ ತೆಗೆದುಕೊಂಡು ಹೋಗಿರ್ತಾರೆ, ಮತ್ತೆ ಅವರು ಆ ಮಾತ್ರೆಗಳ ಮೇಲೆಯೇ ಬದುಕ್ತಾ ಇರ್ತಾರೆ. ಸೊ ಹೀಗಾಗಿ ಅಡಿಗೆ ಮನೆಯ ಒಂದು ಆ ಒಂದು ಯೋಚನೆ ಕೂಡ ಆ ಸ್ಟೇಷನ್ ಅಲ್ಲಿ ಇರೋದಿಲ್ಲ ಅಂತ ಹೇಳ್ಬೋದು. ಇನ್ನು ಈ ಗಗನಯಾತ್ರಿಗಳು ಆ ಒಂದು I S S station ಅಲ್ಲಿ ಯಾವ ರೀತಿಯಾಗಿ ನಿದ್ರೆ ಮಾಡ್ತಾರೆ ಅಂತ ಕೇಳಿದ್ರೆ, ನೋಡಿ, ನೀವು ಟೆಲಿಫೋನ್ ಬೂತ್ ಗಳನ್ನ ನೀವು ಗಮನಿಸಿರ್ತೀರಿ. ಅಂತಂದ್ರೆ ಚಿಕ್ಕ ಚಿಕ್ಕ ಟೆಲಿಫೋನ್ ಬೂತ್ ಗಳಿರುತ್ತಲ್ಲ, ಸೊ ಅದೇ ರೀತಿಯಾಗಿ ಈ I S S station ಅಲ್ಲಿ ಆ ಬೂತ್ ಗಳನ್ನ ರಚನೆ ಮಾಡಿರ್ತಾರೆ. ಸೊ ಅಲ್ಲಿ ಹೋಗಿ ಇವರು ನಿದ್ರೆ ಮಾಡ್ತಾರೆ. ಅಲ್ಲಿ ಹೋಗಿ ಅಲ್ಲೊಂದು ಬ್ಯಾಗ್ ಇರುತ್ತೆ, ಆ ಬ್ಯಾಗ್ ಮೇಲೆ ಹೋಗಿ ಇವರು ನಿದ್ರೆಯನ್ನ ಮಾಡ್ತಾರೆ. ನಾನ್ ಹೇಳ್ದಂಗೆ ಆ ಇಪ್ಪತ್ನಾಲ್ಕು ಗಂಟೆ ಆ ರೀತಿಯಾಗಿ ಅಂತಂದ್ರೆ ನಾವ್ ಯಾವ ರೀತಿಯಾಗಿ ಇಪ್ಪತ್ನಾಲ್ಕು ಗಂಟೆಯನ್ನ ಬಳಕೆಯನ್ನ ಮಾಡ್ತೀವಲ್ಲ, ಅದೇ ರೀತಿಯಾಗಿ ಕೂಡ ಅವ್ರು ಬಳಕೆಯನ್ನ ಮಾಡ್ಕೊಳ್ತಿದ್ರು. ಯಾವಾಗ ನಿದ್ದೆ ಮಾಡ್ಬೇಕು ಆ ರೀತಿಯಾಗಿ ನಿದ್ದೆಯನ್ನ ಮಾಡ್ತಿದ್ರು. ಬಟ್ ನಾವಿಲ್ಲಿ ಹೆಂಗಂದ್ರೆ ಹಂಗ್ ಮಲ್ಕೊಂಡು ನಾವ್ ಯಾವ ರೀತಿ ನಿದ್ದೆ ಮಾಡ್ತೀವಲ್ಲ, ನಾವ್ ಆರಾಮಾಗಿ ನಿದ್ದೆ ಮಾಡ್ತೀವಲ್ಲ, ಬಟ್ ಅವ್ರಿಗೆ ಆ ರೀತಿಯಾದಂತಹ ನಿದ್ರೆ ಸಿಗುವುದಿಲ್ಲ, ಆ ನಿದ್ರೆ ಸುಖ ಸಿಗುವುದಿಲ್ಲ.
ಒಂದೇ ಒಂದು ಫಾರ್ಮೆಟ್ ಅಲ್ಲಿ ಅವರು ಮಲ್ಕೊಳ್ಬೇಕಾಗಿರತ್ತೆ. ಬಟ್ ಇದನ್ನೆಲ್ಲ ಅವ್ರಿಗೆ ಯಾವ ರೀತಿಯಾಗಿ ತಿಳ್ಕೊಂಡಿರ್ತಾರೆ ಮತ್ತೆ ಇದಕ್ಕೆಲ್ಲದಕ್ಕೂ ಅವ್ರು ಹೆಂಗ್ ಅಡ್ಜಸ್ಟ್ ಆಗ್ತಾರೆ, ಇದೆಲ್ಲದರ ಪ್ರಾಕ್ಟೀಸ್ ಇರುತ್ತಾ ಅಂತ ಕೇಳಿದ್ರೆ ಎಸ್, ಅವ್ರಿಗೆ ಗಗನಯಾನಕ್ಕೆ ಅವ್ರಿಗೆ ಕಳಿಸುವ ಪೂರ್ವದಲ್ಲಿಗೆ ಅವ್ರಿಗೆ ಇದೆಲ್ಲವೂ ಕೂಡ ಟ್ರೈನಿಂಗ್ ಆಗಿರುತ್ತೆ. ಅವ್ರಿಗೆ ಆಹಾರದ ವ್ಯವಸ್ಥೆದ ಕುರಿತಾಗಿ ಕೂಡ ಟ್ರೈನಿಂಗ್ ಆಗಿರುತ್ತೆ. ಮತ್ತೆ ಅಲ್ಲಿ ಅವ್ರು ಯಾವ ರೀತಿಯಾಗಿ ಇರಬೇಕು, ಮತ್ತೆ ಅವ್ರು ಯಾವ ರೀತಿ ಅಧ್ಯಯನ ಮಾಡ್ಬೇಕು, ಮತ್ತೆ ಅವರ ದಿನಚರಿನ ಯಾವ ರೀತಿಯಾಗಿ ಶುರು ಮಾಡ್ಕೊಳ್ಬೇಕು, ಇದೆಲ್ಲದರ ಕುರಿತಾಗಿ ಅಧ್ಯಯನ ಆಗಿರುತ್ತೆ. ಅದರಲ್ಲೂ ನಾವು sunita williams ಮತ್ತೆ ಬುಚ್ ಅವರ ವಿಚಾರಕ್ಕೆ ಅಂತ ಬಂದ್ರೆ ಇವರು ಈ ಖಗೋಳ ಅಜ್ಞ ಅಧ್ಯಯನಕ್ಕಾಗಿ ಇವರು ಮೂರ್ ಮೂರು ಬಾರಿ ಹೋಗ್ ಬಂದವರಿದ್ದಾರೆ. ಸೊ ಇವ್ರಿಗೆ ಎಕ್ಸ್ಪೀರಿಯನ್ಸ್ ಅಂತಾನೂ ಕೂಡ ಹೇಳ್ಬೋದು. ಇವ್ರಿಗೆ ಅಪಾರ ಪ್ರಮಾಣದ ಎಕ್ಸ್ಪೀರಿಯನ್ಸ್ ಇದೆ. ಇನ್ನು ಇನ್ನೂರ ಎಂಬತ್ತಾರು ದಿನಗಳ ಕಾಲ ನಿರಂತರವಾಗಿ ಅವರು ಆ ಬಾಹ್ಯಾಕಾಶದಲ್ಲಿ ಇದ್ರಲ್ಲ, ಸೊ ಮನೆ ಮಂದಿಯ ಜೊತೆಗೆ ಕುಟುಂಬಸ್ಥರ ಜೊತೆಗೆ ಅವರು ಮಾತಾಡ್ತಾ ಇದ್ರು ಅಂತಂದ್ರೆ ಎಸ್, ಕಮ್ಯುನಿಕೇಶನ್ ಅಲ್ಲಿ ಅವರಿದ್ರು. ಪ್ರತಿ ದಿನವೂ ಕೂಡ ವಿಡಿಯೋ ಕಾಲ್ ಅಲ್ಲಿ ಆಗಿರ್ಬೋದು, ಫೋನ್ ಅಲ್ಲಿ ಅವರು ಮಾತಾಡ್ತಾ ಇದ್ರು, ಅವ್ರ ಜೊತೆ ಸಂಪರ್ಕದಲ್ಲೇ ಇದ್ರು. ಅದರ ಜೊತೆಗೆ ಇಲ್ಲಿ ನಾಸಾ ತಂಡದ ಜೊತೆಗೂ ಕೂಡ ಅವರು ಸಂಪರ್ಕದಲ್ಲಿರ್ತಾರೆ. ಪ್ರತಿಯೊಂದು ಸೆಕೆಂಡ್ಸ್ ಕೂಡ ಅಲ್ಲಿ ಅಪ್ಡೇಟ್ ಆಗ್ತಾನೆ ಇರುತ್ತೆ. ಬಟ್ ಹಂಗೇನೆ ಅವರ ಮನೆ ಮಂದಿ, ಅವರ ಕುಟುಂಬಸ್ಥರ ಜೊತೆಗೂ ಕೂಡ ಮಾತಾಡ್ತಾ ಇರ್ತಾರೆ. ಸೊ ಹೀಗಾಗಿ ಅವ್ರು ಯಾವ್ದೋ ಒಂದು ಊರಿನಲ್ಲೇ ಇದ್ದಾರೆ ಅನ್ನೋ ಒಂದು ಅನುಭವ ಕುಟುಂಬಸ್ಥರಿಗಿರುತ್ತೆ. ಯಾಕಂತಂದ್ರೆ ಪ್ರತಿದಿನ ಅವರು ಅವ್ರ ಜೊತೆ ಮಾತಾಡ್ತಿರ್ತಾರಲ್ಲ, ಸೊ ಹೀಗಾಗಿ ಭಯದ ವಾತಾವರಣ ಅಂತೂ ಇರೋದಿಲ್ಲ. ಹೋದ್ರು ಇಲ್ಲಿವರೆಗೂ ನಮ್ ಜೊತೆ ಒಂದು ಫೋನ್ ಇಲ್ಲ, ಮಾತಿಲ್ಲ, ಆ ರೀತಿ ಇಲ್ಲ, ಪ್ರತಿದಿನವೂ ಕೂಡ ಅಪ್ಡೇಟ್ ಇರುತ್ತೆ. ಬಟ್ ವಿಚಾರ ಏನು ಅಂತಂದ್ರೆ ಅಲ್ಲಿ ಅಲ್ಲಿರೋ ಪರಿಸ್ಥಿತಿ ಬೇರೆ, ಗುರುತ್ವಾಕರ್ಷಣೆ ಇಲ್ಲ ಒಂದು. Then ಆಮೇಲೆ ಅಲ್ಲಿ ಯಾವ್ದೇ ರೀತಿಯಾದಂತ ಅಡಿಗೆ ಮಾಡ್ಕೊಳ್ಳಿಕ್ಕೆ ಅಡಿಗೆ ಮನೆ, ಮತ್ತೆ ಆಹಾರ, ಮತ್ತೆ ಆ ಶೌಚಾಲಯದ ವ್ಯವಸ್ಥೆ, ಈ ರೀತಿಯಾದಂತದ್ ಯಾವ್ದು ಕೂಡ ನಾವೆಲ್ಲಿ ಹೆಂಗ್ ಬಳಕೆ ಮಾಡ್ತಾ ಇದೀವಲ್ಲ ಆ ರೀತಿಯಾದಂತ ಇರೋದಿಲ್ಲ. ಅಲ್ಲಿ ವಿಭಿನ್ನವಾದಂತ ಪರಿಸ್ಥಿತಿನೇ ಇರುತ್ತೆ. ಸೊ ಅದಕ್ಕೆ ಅವರು ಹೊಂದಿಕೊಂಡು ಜೀವನ ಮಾಡ್ತಾರಲ್ಲ, ಅದು ಮಾತ್ರ ಅದು ಅಸಾ ಅಸಾಮಾನ್ಯ ಅಂತಾನೂ ಕೂಡ ನಾವು ಹೇಳ್ಬೋದು. ಮತ್ತೆ ಅಸಾಧ್ಯವಾದಂತ ವಿಚಾರ ಅದನ್ನ ಸಾಧ್ಯ ಮಾಡ್ಕೊಂಡು ಗಗನಯಾನಿಗಳು ಈ ರೀತಿಯಾದಂತ ಖಗೋಳ ಅಧ್ಯಯನಕ್ಕಾಗಿ ಹೋಗ್ ಬರ್ತಾರೆ ಅಂತ ಹೇಳ್ಬೋದು. ಮತ್ತೆ ಇನ್ನೊಂದು ವಿಚಾರ ಏನು ಅಂತಂದ್ರೆ, ಅವ್ರು ಏನ್ ಈ ಬಾಹ್ಯಾಕಾಶಕ್ಕೆ ಹೋಗ್ತಾರಲ್ಲ, ಸೊ ಬಾಹ್ಯಾಕಾಶಕ್ಕೆ ಹೋದವರು ಮತ್ತೆ ಅವರು ನಮಗೆ ಸಂಪರ್ಕಕ್ಕೆ ಸಿಗ್ತಾ ಇದ್ದಾರೆ, ಮತ್ತೆ ಅವರು ತಾವು ಅಂದುಕೊಂಡ ಅಂದುಕೊಂಡು ಏನು ಯಾವ ಒಂದು ಉದ್ದೇಶದ ಮೇರೆಗೆ ಹೋಗಿರ್ತಾರಲ್ಲ, ಸೊ ಆ ಉದ್ದೇಶವನ್ನ ಈಡೇರಿಸ್ತಾ ಇದ್ದಾರೆ, ಅದ್ರಲ್ಲಿ ಅವ್ರು ಇದ್ದಾರೆ ಅಂತ ಅನ್ನೋದು ಕೂಡ ಅದು ಇನ್ನೊಂದು ಇನ್ನೊಂದು ಹೆಮ್ಮೆ ವಿಚಾರ ಅಂತ ಹೇಳ್ಬೋದು. ಅದರಲ್ಲೂ ಮತ್ತವರು ವಾಪಸ್ ಮತ್ತೆ ಭೂಮಿಗೆ ಬಂದಿದ್ದಾರೆ ಅಂತಂದ್ರೆ ಸೊ ಇದನ್ನ ನಾವು ಎರಡನೇ ಹುಟ್ಟು ಅಂತಾನೂ ಕೂಡ ಹೇಳ್ಬೋದು, ಅವ್ರಿಗೆ ಮರುಹುಟ್ಟು ಸಿಕ್ತು ಅಂತಾನೂ ಕೂಡ ಹೇಳ್ಬೋದು. ಯಾಕಂತಂದ್ರೆ ನಿಮಗ್ ಗೊತ್ತು, ಮೊದಲ ಗಗನಯಾನಿ ನಮ್ಮ ಕಲ್ಪನಾ ಚಾವ್ಲಾ ಅವರು ಕೂಡ ಅವರು ಇದೇ ರೀತಿಯಾಗಿ sunita williams ಅವರಂತೆಯೇ ಅವರು ಬಾಹ್ಯಾಕಾಶದ ಅಧ್ಯಯನಕ್ಕಾಗಿ ಹೋಗಿದ್ರು. I S S ನಲ್ಲೂ ಕೂಡ ಅವರು ಕೂಡ ಆಗಿದ್ರು. ಬಟ್ ಅವರು ಮತ್ತೆ ಹಿಂದಿರುಗುವಂತ ಸಂದರ್ಭದಲ್ಲಿ ಆಗಿರುವಂತ ಆಘಾತ ಇದೆಯಲ್ಲ, ಸೊ ಅದು ಕೂಡ ಸಾಕಷ್ಟು ರೀತಿಯಾದಂತಹ ಭಯ ಹುಟ್ಟಿಸಿತ್ತು. ಬಟ್ sunita williams ಅವರ ಒಂದು ನಾವು ಅವರ ಒಂದು ವಿಚಾರಕ್ಕೆ ಅಂತ ಬಂದ್ರೆ ಅದ್ಯಾವ್ದು ಕೂಡ ಆಗ್ಲಿಲ್ಲ ದೇವರ ದಯೆಯಿಂದ. ಸೊ ನಮ್ಮ ಭಾರತೀಯರ ಪ್ರಾರ್ಥನೆ ಆಗಿರ್ಬೋದು, ಮತ್ತೆ ಭೂಮಿ ಮೇಲಿರುವಂತ ಪ್ರತಿಯೊಂದು ಜೀವ ಸಂಕುಲದ ಒಂದು ಪ್ರಾರ್ಥನೆಯ ಮೇರೆಗೆ sunita williams ತಂಡ ಆರಾಮಾಗಿ ಕ್ಷೇಮವಾಗಿ ಹೋಗಿ ಕ್ಷೇಮವಾಗಿ ಬಂದ್ರು ಅಂತ ಹೇಳಿದ್ರೆ ತಪ್ಪಿಲ್ಲ. ಇದಿಷ್ಟು ಸುನಿತಾ ವಿಲಿಯಮ್ಸ್ ತಂಡ ಬಾಹ್ಯಾಕಾಶದಲ್ಲಿರುವಂತಹ ಈ ಒಂದು I S S ಈ ಒಂದು ಸ್ಟೇಷನ್ ಅಲ್ಲಿ ಅವ್ರು ಯಾವ ರೀತಿಯಾಗಿ ಜೀವನ ಕಳೆದ್ರು, ಹೇಗಿತ್ತು ಅವರ ಜೀವನದ ಎ ಟು ಝೆಡ್ ಮಾಹಿತಿಯಾಗಿತ್ತು. ಇದಕ್ಕಿಂತ ಹೆಚ್ಚಿನ ಮಾಹಿತಿ ನಿಮ್ಮಲ್ಲಿ ಏನಾದ್ರೂ ಇದ್ರೆ ಅದನ್ನ ಕಾಮೆಂಟ್ ಮಾಡಿ ತಿಳಿಸೋ ಮೂಲಕ ನನಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷ ವಿಚಾರದೊಂದಿಗೆ ಸಿಗೋಣ. ನಮಸ್ಕಾರ.